ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ನಿದ್ರೆ ಅನ್ನುವಂಥದ್ದು ವರದಾನವೂ ಹೌದು, ಶಾಪನೂ ಹೌದು. ನಿದ್ರೆ ಜಾಸ್ತಿ ಆದರೂ ಕಷ್ಟ, ಕಡಿಮೆ ಆದರೂ ಕಷ್ಟ. ಇವತ್ತಿನ ಸಂಚಿಕೆಯಲ್ಲಿ, ಈ ಒಂದು ಸಂಚಿಕೆಯಲ್ಲಿ ನಿಮಗೆ ನಿದ್ರೆಯ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿದ್ರಾಹೀನತೆಗಿಂತ ದೊಡ್ಡ ಕಾಯಿಲೆ ಮತ್ತೊಂದಿಲ್ಲ ಅಂತ ಅನ್ಬಹುದು. ಅನೇಕ ಸಮಸ್ಯೆಗಳು, ಒತ್ತಡಗಳ ನಡುವೆ ನಮ್ಮ ಬೆಂಗಳೂರು ನಿವಾಸಿಗಳು ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ ಅಂತ ಇತ್ತೀಚಿನ ಸಮಕ್ಷ ಸಮೀಕ್ಷೆಯೊಂದು ಹೇಳ್ತಾ ಇದೆ. ನಮ್ಮ ಈ ಒಂದು ಬೆಂಗಳೂರು ಬೃಹತ್ ಮಹಾನಗರದಲ್ಲಿ ಶೇಕಡ ಐವತ್ತಾರರಷ್ಟು ಜನ ಪ್ರತಿ ರಾತ್ರಿ ನಿದ್ದೆ ಮಾಡುವಂಥ ಅವಧಿ ಆರು ಗಂಟೆಗಿಂತಲೂ ಕಡಿಮೆಯಾಗಿದೆ ಅಂತ ಹೇಳಿ ವಿಶ್ವ ನಿದ್ರಾ ದಿನದ ಸಂದರ್ಭದಲ್ಲಿ ಲೋಕಲ್ ಸರ್ಕಲ್ಸ್ ಅನ್ನುವಂಥ ಒಂದು ಸಮೀಕ್ಷೆ ಇತ್ತೀಚೆಗೆ ಬಹಿರಂಗಪಡಿಸಿದೆ. ಇನ್ನು ಮಾರ್ಚ್ ಹದಿನಾಲ್ಕನೇ ತಾರೀಕರಂದು ವಿಶ್ವ ನಿದ್ರಾ ದಿನವನ್ನು ಆಚರಿಸಲಾಗುತ್ತೆ. ಇದು ನಿಮ್ಮ ಗಮನಕ್ಕೆ. ಕನಿಷ್ಠ ಏಳರಿಂದ ಎಂಟು ಗಂಟೆಗಳವರೆಗೆ ನಿದ್ರೆ ಮಾಡಬೇಕು, ಆಗ ಮಾತ್ರ ಆರೋಗ್ಯ ಸಾಧ್ಯ ಅಂತ ಹೇಳಿ ತಜ್ಞ ವೈದ್ಯರು ಹೇಳ್ತಾರೆ. ಆದರೆ ನಮ್ಮ ಬೆಂಗಳೂರು ನಗರದ ಐದು ಸಾವಿರದ ಐನೂರ ಅರವತ್ತ್ಮೂರು ವ್ಯಕ್ತಿಗಳಿಂದ ಪ್ರತಿಕ್ರಿಯೆಗಳನ್ನು ಸಂಗ್ರಹಿಸಲಾಗಿದೆ. ಇದರ ಪ್ರಕಾರ ಕಳಪೆ ನಿದ್ರೆಯ ಗುಣಮಟ್ಟ ಮತ್ತು ಅದರ ಸಂಭಾವ್ಯ ಆರೋಗ್ಯ ಅಪಾಯಗಳ ಬಗ್ಗೆ ಹೆಚ್ಚುತ್ತಾ ಇರುವಂತಹ ಕಳವಳವನ್ನು ಈ ಸಮೀಕ್ಷೆ ಹೊರಗೆ ಹಾಕಿದೆ. ಈ ಸಮೀಕ್ಷೆಗೆ ಒಳಗಾದವರಲ್ಲಿ ಶೇಕಡ ನಲವತ್ತೇಳರಷ್ಟು ಜನರು ಪ್ರತಿ ರಾತ್ರಿ ಕೇವಲ ನಾಲ್ಕರಿಂದ ಆರು ಗಂಟೆಗಳ ಕಾಲ ಮಾತ್ರ ನಿದ್ರೆ ಮಾಡ್ತಾ ಇದ್ದಾರಂತೆ. ಇನ್ನು ಶೇಕಡ ಒಂಬತ್ತರಷ್ಟು ಜನ ನಾಲ್ಕು ಗಂಟೆಗಳಿಗಿಂತ ಕಡಿಮೆ ನಿದ್ರೆ ಮಾಡ್ತಾ ಇದ್ದಾರೆ ಅನ್ನುವಂಥ ಆಘಾತಕಾರಿ ವಿಷಯ ಹೊರಗೆ ಬಂದಿದೆ. ಸಂಶೋಧನೆಯ ಪ್ರಕಾರ ಈ ಸಂಶೋಧನೆಗೆ ಪ್ರತಿಕ್ರಿಯಿಸಿದವರಲ್ಲಿ ಶೇಕಡ ಮೂರು ಪರ್ಸೆಂಟ್ ಜನರು ಮಾತ್ರ ವೈದ್ಯರು ವೈದ್ಯರು ಮತ್ತು ತಜ್ಞರು ಶಿಫಾರಸು ಮಾಡಿದ ಹಾಗೆ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡ್ತಾರಂತೆ. ಇನ್ನು ನಿದ್ರೆ ಮಾಡೋದಕ್ಕೆ ಏನಪ್ಪ ಕಷ್ಟ, ಯಾವ ಅಂಶಗಳು ನಿದ್ರೆ ಮಾಡೋದಕ್ಕೆ ಅಡ್ಡಿ ಆಗ್ತಾ ಇದೆ ಅಂತ ನೋಡೋದಾಗಿದ್ರೆ, ಪದೇ ಪದೇ ಮೂತ್ರ ವಿಸರ್ಜನೆ ಹೋಗಬೇಕು ಅಂತ ಹೇಳಿ ದಿನದಲ್ಲಿ ಅಂದರೆ ರಾತ್ರಿ ಹೊತ್ತು ಎರಡರಿಂದ ಮೂರು ಸಲ ಎಚ್ಚರ ಆಗುವಂಥದ್ದು ಕೂಡ ನಿದ್ರಾಭಂಗಕ್ಕೆ ಪ್ರಮುಖವಾದ ಕಾರಣ ಅಂತ ಹೇಳ್ಬೋದು. ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ಬೇಗ ಏಳಬೇಕು ಅನ್ನೋ ಕಾರಣಕ್ಕೆ ಕೆಲಸ, ಕಚೇರಿ ಅಥವಾ ಇನ್ಯಾವುದೋ ಒತ್ತಡದಿಂದಾಗಿ, ಕೆಲಸ ಕಾರ್ಯಗಳಿಂದಾಗಿ ಬೆಳಗ್ಗೆ ಬೇಗ ಏಳುವಂಥವ್ರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಮತ್ತು ಹೊರಗಡೆಯಿಂದ ಬರುವಂಥ ಶಬ್ದದ ಅಡಚಣೆಯಿಂದ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ ನಿದ್ದೆಯನ್ನು ಮೊಟಕು ಮಾಡ್ತಾ ಇರುವಂಥವ್ರು ಕೂಡ ಒಂದಷ್ಟು ಜನ ಇದ್ದಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಮಗು ಇದ್ದರೆ ಆ ಮಗುವಿನ ಕಾರಣದಿಂದ ಕೂಡ ಕೆಲವು ಅಡಚಣೆಗಳು ಉಂಟಾಗುತ್ತೆ. ಇದರಿಂದ ಸಹ ನಿದ್ರಾಭಂಗಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ಇನ್ನು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಾ ಇದ್ದು ಒಬ್ಬರಿಗೆ ನೈಟ್ ಶಿಫ್ಟ್ ಇದ್ದು ಮನೆಯಲ್ಲಿ ರಾತ್ರಿ ಇಡೀ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಮತ್ತೊಬ್ಬರಿಗೆ ಖಂಡಿತ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಕೂಡ ನಿದ್ರೆ ಕಡಿಮೆ ಆಗುತ್ತೆ. ಸೊ ಈ ರೀತಿ ಪ್ರತಿಕ್ರಿಯೆ ನೀಡಿದವರಲ್ಲಿ ಶೇಕಡ ಹದಿನೇಳರಷ್ಟು ಮಂದಿ ನಿರ್ದಿಷ್ಟ ಅಡಚಣೆಗಳಿಲ್ಲದೆ ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ನಿರಂತರವಾಗಿ ನಿದ್ರೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮಗೆ ಅಂಥೇಳಿ ಹೇಳಿದ್ದಾರೆ. ತಮ್ಮ ನಿದ್ರೆಯ ಕೊರತೆಯನ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅವರು ಭಾನುವಾರದ ದಿನ ಮಧ್ಯಾಹ್ನ ಮಾತ್ರ ನಿದ್ದೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನಮ್ಮ ವೀಕೆಂಡಲ್ಲೂ ಕೂಡ ಏನು ಈ ವೀಕ್ ಡೇಸ್ನಲ್ಲಿ ನಿದ್ದೆ ಕಡಿಮೆ ಆಗಿರುತ್ತಲ್ವ, ಆ ಕಡಿಮೆ ಆಗಿರುವಂಥ ನಿದ್ರೆಯನ್ನು ವೀಕೆಂಡಲ್ಲಿ ಸ್ವಲ್ಪ ಮೇಕಪ್ ಮಾಡ್ಕೊಳ್ತೀವಿ ಅನ್ನುವಂಥ ಮಂದಿ ಇದ್ದಾರಂತೆ. ಸೊ ಈ ಒಂದು ಸಮೀಕ್ಷೆಯ ಪ್ರಕಾರ ಸುಮಾರು ಇಪ್ಪತ್ತೆಂಟು ಪರ್ಸೆಂಟ್ ಜನರು ತಮ್ಮ ನಿದ್ರೆಯ ಕೊರತೆಯನ್ನು ಸರಿದೂಗಿಸೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಸೊ ನಮ್ಮ ಬೆಂಗಳೂರಿಗರ ಲೈಫ್ ಸ್ಟೈಲ್ ಯಾವ ರೀತಿ ಆಗಿದೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ ಸ್ನೇಹಿತರೆ. ಈ ರೀತಿ ನಿರಂತರವಾಗಿ ನಿದ್ರಾಹೀನತೆಗೆ ಒಳಗಾಗೋದ್ರಿಂದ ಏನಾಗುತ್ತೆ ಅಂತಂದರೆ ಹೃದಯದ ರಕ್ತನಾಳದ ಕಾಯಿಲೆಗಳು, ತೂಕ ಹೆಚ್ಚಾಗೋದು, ಟೈಪ್ ಟು ಡಯಾಬಿಟೀಸ್ ಮತ್ತು ನಮ್ಮ ಅರಿವಿನ ಶಕ್ತಿ ಕಡಿಮೆ ಆಗುವಂಥದ್ದು, ಅಂದರೆ ನೆನಪಿನ ಶಕ್ತಿ ಬಹಳ ಕಡಿಮೆ ಆಗ್ತಾ ಹೋಗುತ್ತೆ ಹೋಗ್ತಾ ಹೋಗ್ತಾ, ಇಂಥ ಅಪಾಯಗಳು ಹೆಚ್ಚಾಗಿ ಕಾರಣ ಆಗುತ್ತೆ. ಬೆಂಗಳೂರಿನ ನಿವಾಸಿಗಳಲ್ಲಿ ಅತ್ಯುತ್ತಮವಾದಂತಹ ನಿದ್ರೆ ಮತ್ತು ನಿದ್ರೆಗೆ ಸಂಬಂಧಪಟ್ಟಂತಹ ಆರೋಗ್ಯದ ಅಪಾಯಗಳ ಬಗ್ಗೆ ಒಂದು ಜಾಗೃತಿ ಬೇಕಾಗಿದೆ ಅನ್ನುವಂಥ ಒಂದು ವಿಚಾರ ಕೂಡ ಈ ಒಂದು ಸಮೀಕ್ಷೆ ಹೊರಹಾಕಿದೆ ಅಂತ ಹೇಳ್ಬೋದು. ದೇಶಾದ್ಯಂತ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಪ್ರವೃತ್ತಿ ಹೆಚ್ಚಾಗ್ತಾ ಇದೆ. ಬೆಂಗಳೂರು ಒಂದರಲ್ಲೇ ಇಷ್ಟು ಸಮಸ್ಯೆ ಇದೆ ಅಂತಂದ್ರೆ ನಾವು ಇಡೀ ದೇಶವನ್ನ, ಇಡೀ ದೇಶದಲ್ಲಿರುವಂತಹ ಮಹಾನಗರವನ್ನ ಪರಿಗಣೆ ಪರಿಗಣೆಗೆ ತಗೊಂಡ್ರೆ ಶೇಕಡ ಐವತ್ತೊಂಬತ್ತು ಪರ್ಸೆಂಟ್ ಜನರು ಆರು ಗಂಟೆಗಿಂತ ಕಡಿಮೆ ಸಮಯ ನಿದ್ದೆ ಮಾಡ್ತಾರೆ ಅನ್ನೋದಾಗಿದ್ರೆ ಲೆಕ್ಕ ಹಾಕೊಳ್ಳಿ. ನಮ್ಮ ದೇಶದಲ್ಲಿ ಮುನ್ನೂರ ನಲವತ್ತೆಂಟು ಜಿಲ್ಲೆಗಳಿದೆ ಮತ್ತು ನಲವತ್ತ್ಮೂರು ಸಾವಿರಕ್ಕೂ ಹೆಚ್ಚು ಈ ಒಂದು ಪ್ರತಿಕ್ರಿಯೆಯನ್ನ ಈ ಒಂದು ಸಂಶೋಧನೆ ಹೊರಹಾಕಿದೆ. ಸೊ ಅದರ ಪ್ರಕಾರ ಎಷ್ಟೆಲ್ಲ ಜನ ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ ಅಂಥೇಳಿ. ಸೊ ನಮ್ಮ ಮುಂದಿನ ಪೀಳಿಗೆ ಏನಿದೆ ನಿದ್ರಾಹೀನತೆಯಿಂದಲೇ ಪ್ರಮುಖವಾದಂಥ ಆರೋಗ್ಯ ಸಮಸ್ಯೆಗಳನ್ನು ಆಹ್ವಾನ ಮಾಡಿಕೊಳ್ತಾ ಇದೆ ಅನ್ನುವಂಥ ಒಂದು ಅಪಾಯವನ್ನು ನಾವು ಕಡೆಗಣಿಸೋ ಹಾಗಿಲ್ಲ. ಸ್ನೇಹಿತರೆ, ನಿದ್ರೆಯ ಬಗ್ಗೆ ಈ ಒಂದು ವಿಡಿಯೋ ನಿಮಗೆ ಹೇಗನ್ನಿಸ್ತು? ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ನಮಸ್ಕಾರ.